ಬಹಳ ಮುಖ್ಯವಾಗಿ ಶಾಲೆಯ ಮಕ್ಕಳು ಹೆಚ್ಚು ಜನ ಸೇರಿದ್ರೆ ಅವರಿಗೆ ಇದು ಅರಿವುಂಟಾದರೆ ಕನಿಷ್ಠ ಪಕ್ಷ ನಾವು ಪರಿಸರವನ್ನು ಕಾಪಾಡಬೇಕು ಅನ್ನುವಂಥ ಯೋಚನೆ ಬರ್ತದೆ. ನಾನು ನಾನು ಕಂಡಂಥ ಸತ್ಯವನ್ನು ಹೇಳಬೇಕಾಗ್ತದೆ. ನಾನೇನು ಯಾವುದೇ ರಾಜಕಾರಣಿ ಪರ ಅಲ್ಲ, ಯಾವುದೇ ಪಕ್ಷದ ಪರ ಅಲ್ಲ. ಎಪ್ಪತ್ತೈದು ವರ್ಷಗಳಿಂದ ಸ್ವತಂತ್ರ ಬಂತು. ರೈಲ್ವೆ ಸ್ಟೇಷನ್ಗೆ ಹೋದರೆ ನಾವು ಕೂತ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ, ನಿಂತ್ಕೊಳ್ಳಿಕ್ಕೆ ಆಗ್ತಿಲ್ಲ, ವಾಸನೆ ಆಗ್ತಾ ಇತ್ತು. ಇವತ್ತು ಯಾವುದೇ ರೈಲ್ವೆ ಸ್ಟೇಷನ್ಗೆ ಹೋಗಿ ಇಡೀ ದೇಶದಲ್ಲಿ ಎಷ್ಟು ಶುಚಿಯಾಗಿದೆ, ಎಷ್ಟು ಚಂದ ಇದೆ. ಯಾಕೆ ಇವತ್ತು ಈ ಏನು ಮೋದಿಯವರ ಸರ್ಕಾರ ಬಂದ ಮೇಲೆ ಸ್ವಚ್ಛ ಭಾರತ ಅಂತ ಮಾಡಿ ಇವತ್ತು ನಮ್ಮ ದೇಶದಲ್ಲಿ ಏನು ಈ ರೈಲ್ವೆ ನಿಲ್ದಾಣಗಳಲ್ಲಿ ಆ ಮಟ್ಟಕ್ಕೆ ಶಿಸ್ತನ್ನು ತಂದಿದ್ದಾರಲ್ಲ, ಅದನ್ನು ಯಾವುದೇ ಮನುಷ್ಯನು ಅಲ್ಲಗಳಿಲಿಕ್ಕೆ ಆಗೋದಿಲ್ಲ. ನಾನು ಕೂಡ ಪ್ರಧಾನಿಯವ್ರನ್ನ ಟೀಕೆ ಮಾಡ್ತೀನಿ, ಬೈತೀನಿ ಭಾಳಷ್ಟು ಸಂದರ್ಭಗಳಲ್ಲಿ ನಮ್ಮ ರೈತರಿಗೆ ಅನ್ಯಾಯ ಮಾಡೋದು ಅಂತ. ಆದರೆ ಒಳ್ಳೆ ಕೆಲಸಗಳನ್ನು ನಾವು ಪ್ರಶಂಸೆ ಮಾಡಲೇಬೇಕಾಗ್ತದೆ. ಆದ್ದರಿಂದ ಈ ಹಿನ್ನೆಲೆಯಲ್ಲಿ ಹನಿ ಹನಿ ಕುಡಿದ್ರೆ ಇವತ್ತು ರೈಲುಗಳಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ ಯಾರು ಕೂಡ ಕಸವನ್ನು ಬೀಸಾಕೋದಿಲ್ಲ, ಡಬ್ಬಕ್ಕೆ ಹಾಕ್ತಾರೆ. ಎಷ್ಟು ಶುಚಿಯಾಗಿರ್ತದೆ. ಇದು ಮನುಷ್ಯರನ್ನ ಜಾಗೃತಿ ಮಾಡಿದಾಗ ಮಾತ್ರ ಇದೆಲ್ಲ ಸಾಧ್ಯ. ಈ ದಿಕ್ಕಲ್ಲಿ ಸರ್ಕಾರ ನಿಮಗೆ ಸಂಬಳ ಕೊಡ್ತಾ ಇದೆ, ಸಾಮಾಜಿಕ ಅರಣ್ಯ ಇಲಾಖೆಯವರು ಕೊಡ್ತಾ ಇದೆ, ಶಾಲೆ ಮಾಸ್ಟರ್ಗೂ ಕೊಡ್ತಾ ಇದೆ, ಮತ್ತು ಎಲ್ಲ ಪರಿಸರ ಇಲಾಖೆಯವ್ರಿಗೂ ಕೊಡ್ತಾ ಇದೆ. ನೀವು ಸಂಬಳ ತಗೊಂಡಿದ್ದೀರಿ, ನಿಮ್ಮ ಹೆಂಡ್ರು ಮಕ್ಕಳು ಮಾತ್ರ ನಮ್ಮ ಸಮಾಜ ಅಂತ ತಿಳ್ಕೊಬೇಡಿ. ಸಮಾಜದ ಎಲ್ಲರೂ ಸೇರಿಸ್ಕೊಂಡು ನಮ್ಮ ಸಮಾಜ. ಅವ್ರಿಗೋಸ್ಕರ ನಾವು ನಮ್ಮ ಜೀವನದಲ್ಲಿ ಕನಿಷ್ಠ ನಾನು ಉದ್ಯೋಗದಲ್ಲಿದ್ದು ನಾಲ್ಕು ಮರ ನೆಡೆಸಿದ್ದೀನಿ, ಹತ್ತು ಮರ ನೆಡೆಸಿದ್ದೀನಿ, ಐವತ್ತು ಮರ ನೆಡೆಸಿದ್ದೀನಿ, ಕಾಪಾಡಿದ್ದೀನಿ. ನಾನು ನಾಲ್ಕು ಸಾವಿರ ಮರ ನೆಡೆಸಿದ್ದೀನಿ, ಬರೀ ನಲವತ್ತು ಮರ ಉಳಿತು ಅನ್ನೋದಲ್ಲ, ನಾಲ್ಕು ಸಾವಿರ ಮರ ನೆಡೆಸಿ ಎಷ್ಟು ಮರ ಉಳಿಸಿದ್ದೀನಿ ಅನ್ನೋದು ಭಾಳ ಮುಖ್ಯವಾದ ವಿಚಾರ. ನಾನು ಕೂಡ ಮೂರು ಎಕರೆ ಜಮೀನು ತಗೊಂಡಿದ್ದೆ ನರಸೀಪುರದ ಹತ್ರ. ನಾನು ಮೊದಲು ಯೋಚನೆ ಮಾಡಿದ್ದು ಏನು ಗೊತ್ತಾ? ನಾನು ಮೊದಲನೇ ಯೋಚನೆ ಅಂದರೆ ಪರಿಸರದ ಬಗ್ಗೆ. ನಾನು ಸುಮಾರು ಒಂದು ಏಳ್ನೂರು ಎಂಟುನೂರು ಮರ ಹಾಕಿದ್ದೀನಿ. ನಾನು ವ್ಯವಸಾಯ ಮಾಡಿ ಸಂಪಾದನೆ ಮಾಡೋದಕ್ಕಿಂತ ಹೆಚ್ಚಾಗಿ ಪರಿಸರದ ಬಗ್ಗೆ ಯೋಚನೆ ಮಾಡಬೇಕು ಅಂತೇಳಿ ನಾನು ಅರಣ್ಯ ಇಲಾಖೆಯವ್ರದ್ದು ಗಿಡ ತಗೊಂಡು ನಮ್ಮ ಜಮೀನಿನಲ್ಲಿ ಮರ ಹಾಕಿ ಮರ ಬೆಳೆದ ಹತ್ತು ಹನ್ನೆರಡು ವರ್ಷ ಆಗಿದೆ. ಇವತ್ತು ಆ ಜಮೀನು ಹೋದರೆ ಕೂತ್ಕೊಳ್ಳಿಕ್ಕೆ ಒಂಥರ ಉಲ್ಲಾಸ ಆಗ್ತದೆ, ನಿಜವಲ್ವೇ? ಅಂದರೆ ಇದನ್ನು ಪ್ರತಿಯೊಬ್ಬರು ಆಲೋಚನೆ ಮಾಡಬೇಕು, ಚಿಂತನೆ ಮಾಡಬೇಕು. ಇವತ್ತು ಅರಣ್ಯ ಕಡಿಮೆ ಆಗ್ತಾ ಇದೆ, ಮುಂದಿನ ಮಕ್ಕಳಿಗೆ ನಾವು ಕಾಡನ್ನು ಬೆಳೆಸಬೇಕು, ನಾಡನ್ನು ಉಳಿಸಬೇಕು ಅನ್ನುವಂಥ ಚಿಂತನೆಯನ್ನು ನಾವು ಮಾಡಬೇಕಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಈ ಪರಿ ಪರಿಸರದ ಬಗ್ಗೆ, ಜನರ ಆರೋಗ್ಯದ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ.